ಆತ್ಮೀಯ ನನ್ನೆಲ್ಲ ಪ್ರೀತಿಯ ರೈತ ಬಾಂಧವರಲ್ಲಿ ಮತ್ತು ಎಲ್ಲ ಜನಸಾಮಾನ್ಯರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಮುಂಗಾರು ಮಳೆ ಭಾಳ ಆರ್ಭಟದಿಂದ ಕೂಡಿರ್ತದೆ. ಇದು ಗುಡುಗು, ಸಿಡಿಲು, ವಿಪರೀತವಾಗಿರ್ತಕ್ಕಂಥ ಗಾಳಿ ಇರೋದರಿಂದ ಈಗಾಗಲೇ ಈ ಗಾಳಿಗೆ ಒಂದು ಬಲಿಯಾಗಿದೆ. ಚಿಕ್ಕನಂದಿಹಾಳ ಗ್ರಾಮದಲ್ಲಿ ಕೇವಲ 38 ವರ್ಷದ ಒಬ್ಬ ಯುವಕ ಬಲಿಯಾಗಿದ್ದಾನೆ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ, ಆದಷ್ಟು ಗುಡುಗು ಸಿಡ್ಲಿಗೆ ಸಿಲುಕ್ತೀವಿ. ಯಾಕಂದ್ರೆ ನಾವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೊಲದಲ್ಲೇ ಇರಬೇಕಾಗತ್ತೆ. ಆದರೂ ಕೂಡ ಜಾಗರೂಕತೆಯಿಂದ ತಾವು ಕೆಲಸ ನಿರ್ವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತೇನೆ. ಯಾವುದೇ ರೀತಿಯ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಬೇಡಿ ಅಂತಕ್ಕಂಥ, ಯಾಕಂದ್ರೆ ಅದನ್ನು ತಡೆಯೋಕ್ಕಾಗೋದಿಲ್ಲ, ಆದರೆ ನಾವು ಜಾಗೃತರಾಗಿರ್ಬೇಕು. ಇದು ಒಂದು ಇದಕ್ಕಿರ್ತಕ್ಕಂಥ ಪರಿಹಾರ.